ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಗೌರಿಬಿದನೂರು ನಗರದಲ್ಲಿ ನಿನ್ನೆ ರಾತ್ರಿ ಬಿದ್ದ ಭಾರಿ ಮಳೆಗೆ ಗೌರಿಬಿದನೂರು ನಗರದ ವಿವಿಪುರಂನ ಲೈಬ್ರರಿಯ ಮುಂದೆ ಚರಂಡಿ ಬ್ಲಾಕ್ ಆಗಿ ರಸ್ತೆ ತುಂಬೆಲ್ಲ ನೀರು ತುಂಬಿ ಮನೆಗಳಿಗೆ ನೀರು ನುಗ್ಗುವ ಪರಿಸ್ಥಿತಿ ಏರ್ಪಾಡಾಗಿತ್ತು. ತಕ್ಷಣ ರಾತ್ರಿ ಹನ್ನೆರಡು ಗಂಟೆಗೆ ನಗರಸಭೆಯ ಆರೋಗ್ಯ ಅಧಿಕಾರಿಯಾದ ನವೀನ್ ರವರು ಸ್ಪಂದಿಸಿ ರಾತ್ರಿಯಲ್ಲಿ ಕಾರ್ಯಾಚರಣೆ ನಡೆಸಿ ನೀರು ಸರಾಗವಾಗಿ ಹೋಗಲು ಕ್ರಮ ಕೈಗೊಂಡಿರುತ್ತಾರೆ. ತಕ್ಷಣ ಸ್ಪಂದಿಸಿದ ನಗರಸಭೆಯವರ ಕಾರ್ಯಕ್ಕೆ ಸಾರ್ವಜನಿಕರಲ್ಲಿ ಬಹಳ ಮೆಚ್ಚುಗೆ ವ್ಯಕ್ತವಾಯಿತು.
ಎಲ್ಲ ಗಲೀಜಾಗಿ ರಸ್ತೆಗೆ ಬೀಳ್ತಾ ಇದೆ.
ఆ కట్టేవాళ్ళు వాటలు పెట్టేది ఒకే లెవెల్గా ఏడుస్తారు.
ರಾತ್ರಿ ಹನ್ನೆರಡು ಮುಕ್ಕಾಲಲ್ಲಿ ಟಿ ಟಿ ಎಮ್ ಸಿ ಅವರು ಬಂದು ಇದನ್ನು ನೀರನ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ. ಎಷ್ಟು ಕಾಳಜಿಯಿಂದ ನವೀನ್ ಸಾರು ಈ ಥರ ಕೆಲಸ ಮಾಡಿಸ್ತಾ ಇದ್ದಾರೆ. ಇಂಥ ಅಧಿಕಾರಿಗಳು ನಮ್ಮೂರಿನಲ್ಲಿ, ನಮ್ಮ ತಾಲೂಕಿನಲ್ಲಿ ಇರಬೇಕು, ನಮ್ಮ ಡಿಸ್ಟಿಕ್ನಲ್ಲೇ ಇರಬೇಕು.
అక్కడి నుంచి తీసుకురా అక్కడి నుంచి.
ఆడ ఉండేసి.